ತನಿಖೆಯಿಂದ ಹೊರಗಡೆ ಬರೋವರೆಗೂ ತಾಳ್ಮೆಯಿಂದ ಇರಬೇಕು ಇಲ್ಲ ಇದನ್ನೇ ಮುಂದುವರಿಸ್ತೀವಿ ಅಂದ್ರೆ ಬೇರೆ ತರ ಪರಿಣಾಮನ ನೀವು ಸಹ ಎದುರಿಸಬೇಕಾಗತ್ತೆ ನಾವಿಲ್ಲಿ ಯಾತಕ್ಕೆ ನಾವು ಇದನ್ನ ಸ್ವಲ್ಪ ಲೋ ಪ್ರತಾ ಇದೀವಿ ಅಂತ ಅಂದ್ರೆ ಈ ವಿಚಾರಗಳನ್ನ ಸೊ ಸಾಮಾನ್ಯ ಜನರು ಸಹ ಇದೇನಿದು ಇಂಥ ವಿಚಾರವನ್ನ ಬೀದಿ ಚರ್ಚೆ ಮಾಡೋವಂತದ ಆಗ್ಬಾರ್ದು ಅನ್ನೋದನ್ನ ಜನಾಭಿಪ್ರಾಯ ಇರೋದನ್ನ ನಾವು ಮನ್ನಣೆ ಕೊಟ್ಟು ಜನಾಭಿಪ್ರಾಯಕ್ಕೆ ಹೆಚ್ಚು ನಾವು ಮನ್ನಣೆ ಕೊಟ್ಟು ಇದನ್ನ ನಾವು ಹೊರಗಡೆ ಬೀದಿಗೆ ಹೋಗ್ತಾ ಇಲ್ಲ ಅದನ್ನು ನೀವು ಇನ್ನೂರಾದ್ರೂ ಅರ್ಥ ಮಾಡ್ಕೊಳ್ತೀರಾ ಅಂತ ಕರಿ ಅದನ್ನ ಬಿಟ್ಟು ನಾವು ಡಿವಿಯೇಷನ್ನೇ ತಗೋಬೇಕು ಇದನ್ನ ತನಿಖೆಯಿಂದ ಇದು ಹೊರಗಡೆ ಜನರ ಹತ್ರ ಡೈಲ್ಯೂಟ್ ಮಾಡಬೇಕು ಇದು ಹೊರಗಡೆ ಬಂದೇನೋ ವಿಚಾರ ಆದಷ್ಟು ಮಾಡೋದು ಯಾಕೆ ಅಂತಲೂ ಗೊತ್ತು ನಿಮಗೆ ಮತ್ತು ಕಿಡ್ಡಾ ಮಾಡಿದ್ದು ಅಂತಲೂ ಗೊತ್ತಿದೆ ನಿಮಗೆ ವಿಚಾರನ ಏನೇನೋ ಮಾತಾಡೋದು ನಮ್ಗೆ ಈ ವಿಚಾರ ಅಲ್ಲ ಈ ವಿಚಾರ ಈ ವಿಚಾರ ಅಲ್ಲ ಆ ವಿಚಾರ ಅಂತ ಹೇಳಿ ಸೊ ಎಲ್ಲರೂ ಸಹ ಇದನ್ನ ಬಿಡಬೇಕು ಜನತಾ ದಳದ ಅದರಲ್ಲೂ ಮನೆ ಕುಮಾರಸ್ವಾಮಿ ಅವರು ಇದನ್ನ ಪದೇ ಪದೇ ಈ ವಿಚಾರನ ಸೊ ಪಬ್ಲಿಕ್ ಗೆ ಹೋಗಿ ಸೊ ಈ ಥರದ್ದೆಲ್ಲ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಆಗಲಿ ಮುಖ್ಯಮಂತ್ರಿಗಳ ಬಗ್ಗೆ ಆಗಿ ಲಘುವಾಗಿ ಮಾತಾಡೋದನ್ನ ನಿಲ್ಲಿಸ್ಬೇಕು ಇದನ್ನ ಖಂಡಿಸ್ತೀವಿ ಇಡೀ ಪಕ್ಷ ಇಡೀ ಸಾರ್ವಜನಿಕರು ಸಹ ಇದನ್ನು ಖಂಡಿಸ್ತಾರೆ ನಾವಂತೂ ಇದು ಯಾವುದೇ ಕಾರಣಕ್ಕೆ ಇದನ್ನು ಮುಂದೆ ಹೋಗ್ತಕ್ಕಂಥದ್ದು ನಿಮಗೆ ಗೌರವ ತರುವಂಥ ವಿಚಾರ ಅಲ್ಲ ಅಂತೇಳಿ ನಾನು ಅಟ್ಲೀಸ್ಟ್ ತನಿಖೆಯಿಂದ ಹೊರಗಡೆ ಬರೋವರೆಗೂ ನಿಮ್ಗೆ ತಾಳ್ಮೆಯಿಂದ ಇರಬೇಕು ಇಲ್ಲ ಇದನ್ನೇ ಮುಂದುವರಿಸ್ತೀವಿ ಅಂದರೆ ಬೇರೆ ಥರ ಪರಿಣಾಮನ ನೀವು ಸಹ ಎದುರಿಸಬೇಕಾಗುತ್ತೆ ನಾವಿಲ್ಲಿ ಯಾತಕ್ಕೆ ನಾವು ಇದನ್ನು ಸ್ವಲ್ಪ ಲೋ ಪ್ರೊಫೈಲಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ ಅಂತ ಅಂದರೆ ಈ ವಿಚಾರಗಳನ್ನ ಸೊ ಸಾಮಾನ್ಯ ಜನರು ಸಹ ಇದೇನಿದು ಇಂಥ ವಿಚಾರವನ್ನ ಬೀದಿ ಚರ್ಚೆ ಮಾಡೋದ ಆಗ್ಬಾರ್ದು ಅನ್ನೋದನ್ನ ಜನಾಭಿಪ್ರಾಯ ಇರೋದನ್ನ ನಾವು ಮನ್ನಣೆ ಕೊಟ್ಟು ಜನಾಭಿಪ್ರಾಯಕ್ಕೆ ಹೆಚ್ಚು ನಾವು ಮನ್ನಣೆ ಕೊಟ್ಟು ಇದನ್ನ ನಾವು ಹೊರಗಡೆ ಬೀದಿಗೆ ಹೋಗ್ತಾ ಇಲ್ಲ ಅದನ್ನು ನೀವು ಇನ್ನೂರಾದ್ರು ಅರ್ಥ ಮಾಡ್ಕೊತೀರಾ ಅಂತ ಕರಿ ಅದನ್ನ ಬಿಟ್ಟು ನಾವು ಡಿವಿಯೇಷನ್ನೇ ತಗೋಬೇಕು ಇದನ್ನ ತನಿಖೆಯಿಂದ ಇದು ಹೊರಗಡೆ ಜನರ ಹತ್ರ ಡೈಲ್ಯೂಟ್ ಮಾಡಬೇಕು ಇದು ಹೊರಗಡೆ ಬಂದೇನೋ ವಿಚಾರಣೆ ಆದಷ್ಟು ಮಾಡರೋದು ಯಾಕೆ ಅಂತಲೂ ಗೊತ್ತು ನಿಮಗೆ ಮತ್ತು ಕಿಡ್ ಮಾಡಿದ್ದು ಮಾಡಿದ್ದ ಅಂತಲೂ ಗೊತ್ತಿದೆ ನಿಮಗೆ ಆ ವಿಚಾರನ ಏನೇನೋ ಮಾತಾಡೋದು ನಮ್ಗೆ ಈ ವಿಚಾರ ಅಲ್ಲ ಈ ವಿಚಾರ ಈ ವಿಚಾರ ಅಲ್ಲ ಆ ವಿಚಾರ ಅಂತೇಳಿ ಸೊ ಎಲ್ಲರೂ ಸಹ ಇದನ್ನು ಬಿಡಬೇಕು ಜನತಾದಳದ ಮುಖಂಡರು ಅದರಲ್ಲೂ ಮೊನ್ನೆ ಅವರು ಇದನ್ನು ಪದೇ ಪದೇ ಈ ವಿಚಾರನ ಸೊ ಪಬ್ಲಿಕ್ಗೆ ಹೋಗಿ ಸೊ ಈ ಥರದ್ದೆಲ್ಲ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಆಗಲಿ ಮುಖ್ಯಮಂತ್ರಿಗಳ ಬಗ್ಗೆ ಆಗಲಿ ಲಘುವಾಗಿ ಮಾತಾಡೋದನ್ನ ನಿಲ್ಲಿಸ್ಬೇಕು ಇದನ್ನ ಖಂಡಿಸ್ತೀವಿ ಇಡೀ ಪಕ್ಷ ಇಡೀ ಸಾರ್ವಜನಿಕರು ಸಹ ಇದನ್ನ ಖಂಡಿಸ್ತಾರೆ ನಾವಂತೂ ಇದು ಯಾವುದೇ ಕಾರಣಕ್ಕೆ ಇದನ್ನು ಮುಂದೆ ಹೋಗ್ತಕ್ಕಂಥದ್ದು ನಿಮಗೆ ಗೌರವ ತರುವಂತ ವಿಚಾರ ಅಲ್ಲ ಅಂತ ಹೇಳಿ ನಾನು ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ